ಈ ಆರೋಪಿಗೆ ಅವರ ಊರಿನಲ್ಲಿ ಸುಮಾರು ಒಂದೆರಡು ಎಕರೆ ಜಮೀನಿರುತ್ತೆ. ಈತ ಮದುವೆ ಆದ ನಂತರ ಏನು ಮಾಡ್ತಾನೆ, ಕುಡಿತದ ಚಟ ಮತ್ತೆ ಜೂಜಾಟ, ಇಸ್ಪೀಟ್ ಜೂಜಾಟನ ಕಲಿತು ಅಭ್ಯಾಸ ಮಾಡ್ಕೋತಾನೆ. ಅವನು ಕೆಲಸ ಮಾಡಿದಂಥ ಹಣ ಸಾಕಾಗದೇ ಇದ್ದಾಗ ಹೆಂಡತಿ ಹತ್ರ ಹಿಂಸೆ ಕೊಡ್ತಾನೆ, ದುಡ್ಡು ಕೊಡು ಅಂತ ಹೇಳಿ, ನೀನು ಕೆಲಸ ಮಾಡಿ ದುಡ್ಡು ಕೊಡು ಅಂತ. ತಲೆ ಜುಟ್ಟನ್ನ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡು ಕುತ್ತಿಗೆ ಭಾಗಕ್ಕೆ ಹೊಡಿತಾ ಬರ್ತಾನೆ. ಮಹೇಶ ಆರೋಪಿ ಈ ಪ್ರಕರಣದಲ್ಲಿ ಅವರು ಮೂಲತಃ ಚಾಮರಾಜನಗರ ಜಿಲ್ಲೆ ದೊಂದೂರು ಗ್ರಾಮದವರು. ಅವರು ಈ ಯಾಂದಹಳ್ಳಿ ಗ್ರಾಮ, ಇದು ವರ್ಣ ಹೋಬಳಿ ಬರುತ್ತೆ, ಅಲ್ಲಿ ಪ್ರೇಮ ಅನ್ನೋರ ಮಗಳನ್ನ ವಿವಾಹವಾಗಿರ್ತಾರೆ. ಮದುವೆ ಆದಾಗ ಅವರಿಗೆ ಇಬ್ಬರು ಮಕ್ಕಳಿರುತ್ತೆ, ಇಬ್ಬರು ಮಕ್ಕಳಿರ್ತಾರೆ. ಆರು ಎಂಟು ವರ್ಷಗಳ ಹಿಂದೆ ಮದುವೆ ಆಗಿರುತ್ತೆ ಶಿಲ್ಪ. ಶಿಲ್ಪ ಯಾಂದಹಳ್ಳಿ, ವರ್ಣ ಹೋಬಳಿ ಮೇಡಮ್, ವರ್ಣ ಹೋಬಳಿ, ಮೈಸೂರು ತಾಲೂಕು ವರ್ಣ ಹೋಬಳಿ ಯಾಂದಹಳ್ಳಿ ಗ್ರಾಮದವರು. ಅವ್ರ ತವ್ರ ಮನೆ ಯಾಂದಹಳ್ಳಿ ಗ್ರಾಮ. ಆಮೇಲೆ ಅವರಿಗೆ ಮದುವೆಯಾಗಿ ಎಂಟು ವರ್ಷ ಆಗಿರೋದ್ರಿಂದ ಆರು ವರ್ಷದ ಲಾವಣ್ಯ ಮತ್ತು ನಾಲ್ಕು ವರ್ಷದ ಗೌರವ ಎಂಬ ಗಂಡು ಮಕ್ಳು ಇರ್ತಾರೆ ಮೇಡಮ್. ಈ ಈ ಮದುವೆ ಆದ ನಂತರ ಈ ಆರೋಪಿಗೆ ಅವರ ಊರಿನಲ್ಲಿ ಸುಮಾರು ಒಂದೆರಡು ಎಕರೆ ಜಮೀನಿರುತ್ತೆ. ಆ ನವಿಲೂರು ಗ್ರಾಮದಲ್ಲಿ ಅವರಿಗೆ ಪಿತ್ರಾರ್ಜಿತವಾಗಿ ಬಂದಂಥ ಎರಡು ಎಕರೆ, ಒಂದೂವರೆ ಎರಡು ಎಕರೆ ಜಮೀನಿರುತ್ತೆ. ಆ ಜಮೀನನ್ನು ಈತ ಮದುವೆ ಆದ ನಂತರ ಏನು ಮಾಡ್ತಾನೆ, ಕುಡಿತದ ಚಟ ಮತ್ತು ಜೂಜಾಟ, ಇಸ್ಪೀಟ್ ಜೂಜಾಟನ ಕಲಿತು ಅಭ್ಯಾಸ ಮಾಡ್ಕೋತಾನೆ. ಇವನಿಗೆ ಅವನು ಕೆಲಸ ಮಾಡಿದಂಥ ಹಣ ಸಾಕಾಗದೇ ಇದ್ದಾಗ ಹೆಂಡತಿ ಹತ್ರ ಹಿಂಸೆ ಕೊಡ್ತಾನೆ, ದುಡ್ಡು ಕೊಡು ಅಂತ ಹೇಳಿ, ನೀನು ಕೆಲಸ ಮಾಡಿ ದುಡ್ಡು ಕೊಡು ಅಂತ. ಆ ದುಡ್ಡು ಕೊಡುವಂಥ ಕೆಲಸ ಹಿಂಸೆ ಮಾಡಿದ ಸಂದರ್ಭದಲ್ಲಿ ಹಲವಾರು ಬಾರಿ ಅವರು ತವ್ರ ಮನೆಗೆಲ್ಲ ತಿಳಿಸ್ತಾರೆ. ತವ್ರ ಮನೇಲಿ ಕೂಡ ಬುದ್ಧಿವಾದ ಹೇಳಿರ್ತಾರೆ. ಬುದ್ಧಿವಾದ ಹೇಳಿದ್ರು ಕೂಡ ಈತ ಯಾವುದೇ ರೀತಿ ಸ್ವಭಾವದಲ್ಲಿ ಬದಲಾವಣೆ ಆಗಲ್ಲ. ಈ ಒಂದು ಈ ದುಶ್ಚಟಗಳು ಜಾಸ್ತಿ ಆಗಿದ್ರಿಂದ ಅವನೇನು ಮಾಡ್ತಾನೆ, ಆ ಜಮೀನು ಪಕ್ಕದವ್ರೊಬ್ರು ಲಿಂಗರಾಜ್ ಅಂತ ಇರುತ್ತೆ, ಅವ್ರು ಅವರಿಗೆ ಆ ಜಮೀನನ್ನು ಅವ್ರದ್ದು ಸಾಲ ತಗೊಂಡಿರ್ತಾನೆ. ಸಾಲ ತಗೊಂಡು ಆ ಜಮೀನಿನ ಸ್ವಾಧೀನ ರಹಿತ ಅಗ್ರಿಮೆಂಟ್ ಮಾಡಿಕೊಂಡು ಅವರಿಂದ ಎರಡು ಲಕ್ಷ ರೂಪಾಯಿ ಸಾಲ ತಗೊಂಡಿರ್ತಾರೆ. ಅವ್ರು ಬಂದಾಗೆಲ್ಲ ಅವ್ರ ಹತ್ರ ಸಾಲ ಮಾಡೋ ಅಭ್ಯಾಸ ಇತ್ತು ಇವನ ದುಶ್ಚಟಗಳಿಗೆ. ಹಾಗಾಗಿ ಅವರು ಕೊಟ್ಟು, ನೋಡಪ್ಪ ಮತ್ತೆ ನೀನು ದುಡ್ಡು ಕೇಳಿದರೆ ನೀನು ನನಗೆ ಜಮೀನು ಅಗ್ರಿಮೆಂಟ್ ಮಾಡಿಕೊಡು, ನಾನು ದುಡ್ಡು ಕೊಡಲ್ಲ ಅಂತ ಹೇಳ್ತಾರೆ. ಆ ಅಗ್ರಿಮೆಂಟ್ ಮಾಡ್ಕೊಡೋಕ್ಕೆ ಸೇಲ್ ಡೀಡ್ ಕ್ರಯಪತ್ರ ಮಾಡಿಕೊಡು, ಆ ಕ್ರಯಪತ್ರ ಮಾಡಿಕೊಟ್ಮೇಲೆ ನಿನ್ಗೆ ನಾನು ಉಳಿದಿದ್ದ ಅಮೌಂಟ್ ಕೊಡ್ತೀನಿ ಅಂತ ಹೇಳ್ತಾನೆ. ಈ ಮಧ್ಯದಲ್ಲಿ ಇನ್ನೊಂದು ಪಂಚಾಯತಿ ಆಗುತ್ತೆ. ಈ ಮಧ್ಯದಲ್ಲಿ ಏನಾಗುತ್ತೆ, ಇದೆಲ್ಲ ದುಶ್ಚಟ ಜಾಸ್ತಿಯಾಗಿ ಒಂದು ಹಿಂಸೆ ಕೊಟ್ಟಿದ್ರಿಂದ ಜೀವನ ಮಾಡೋಕೆ ಕಷ್ಟ ಆಗಿ ಆಕೆಗೆ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾಳೆ. ಅಲ್ಲಿ ಸ್ವಲ್ಪ ಗಾರ್ಮೆಂಟ್ಸು ಅಲ್ಲಿ ಸೇರಿಕೊಂಡು ಜೀವನ ಫ್ಯಾಮಿಲಿ ಕುಟುಂಬ ನಿರ್ವಹಣೆ ಮಾಡ್ಕೊಳ್ಳೋ ದೃಷ್ಟಿಯಿಂದ ಬೆಂಗಳೂರಿಗೆ ಕರ್ಕೊಂಡು ಹೋಗ್ತಾನೆ. ಅಲ್ಲೂ ಕೂಡ ಭಾಳ ಸಲ ಅಲ್ಲೂ ಕೂಡ ಟಾರ್ಚರ್ ಆಗಿದ್ರಿಂದ, ಹಿಂಸೆ ಆಗಿದ್ರಿಂದ ಇವನು ಯಾವುದೇ ರೀತಿ ಕೆಲ್ಸಕ್ಕೆ ಹೋಗ್ತಾ ಇರಲಿಲ್ಲ. ಆಕೆನ ದುಡ್ಡು ಕಷ್ಟ ಆಗಿ ಒಂದ್ ದಿವಸ ಅಲ್ಲೂ ಜಗಳ ಮಾಡ್ಕೊಂಡಿದ್ರೆ ಪುನಃ ತವ್ರ ಮನೆಗೆ ಬಂದು ಸೇರ್ಕೋತಾಳೆ ಆಕೆ. ಸಾವಿರ ಮನೆಗೆ ಬಂದು ಸೇರ್ಕೊಂಡಾಗ ಪುನಃ ಮತ್ತೊಂದು ಪಂಚಾಯತಿ ಆಗುತ್ತೆ ಸರ್. ಪಂಚಾಯತಿ ಆಗುತ್ತೆ. ಪಂಚಾಯತಿಯಲ್ಲಿ ಒಂದು ಡಿಸೈಡ್ ಆಗುತ್ತೆ. ಏನು, ಪಂಚಾಯತಿಯಲ್ಲಿ ಆ ಶಿಲ್ಪ ಅಂದರೆ ಮೃತ ಶಿಲ್ಪ ಏನಿದ್ದಾಳೆ ಈ ಪ್ರಕರಣದಲ್ಲಿ ಕೊಲೆ ಆಗಿರೋ ಮಹೇಶ್ನ ಹೆಂಡತಿ, ಆಕೆ ಹೇಳ್ತಾಳೆ ಪಂಚಾಯತಿಲಿ ಈ ರೀತಿಯೆಲ್ಲ ಸಮಸ್ಯೆ ಆಗ್ತಾ ಇದೆ, ಇವನು ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಮತ್ತು ಇಸ್ ಕುಡಿ ಕುಡಿತ ಚಟ ದುಶ್ಚಟಗಳಿಗೆ ಒಳಗಾಗಿದ್ದಾನೆ, ಮತ್ತು ಸಂಸಾರಕ್ಕೆ ಏನೂ ನನ್ನ ಜೀವನಕ್ಕೆ ನಾನು ದುಡ್ಡು ಕೊಡ್ತಾ ಇಲ್ಲ, ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಹಾಗಾಗಿ ಇದ್ದಿದ್ರಲ್ಲಿ ಇರೋ ಎರಡು ಎಕರೆ ಜಮೀನನ್ನು ಕೂಡ ಇವ್ನು ಮಾರಾಟ ಮಾಡೋಕ್ಕೆ ಹೊರಟಿದ್ದಾನೆ, ನನ್ನ ಮಕ್ಕಳಿಗೆ ಮತ್ತು ನನಗೆ ಮುಂದಕ್ಕೆ ಭವಿಷ್ಯದಲ್ಲಿ ಸಮಸ್ಯೆ ಆಗುತ್ತೆ, ಆ ಕಾರಣದಿಂದ ಜಮೀನು ಮಾರಾಟ ಮಾಡೋದು ಬೇಡ, ನಾನು ಅವ್ನು ಎಷ್ಟೇ ಸಾಲ ಮಾಡಿರ್ತಾನೆ, ಬೇರೆ ಬೇರೆ ಜೊತೆ ಇನ್ನೂ ಆ ಜಮೀನನ್ನ ಕ್ರಯಪತ್ರ ಮಾಡ್ಕೋ ಅಗ್ರಿಮೆಂಟ್ ಮಾಡ್ಕೊಂಡು ಅಲ್ದೇ ಬೇರೆ ಬೇರೆ ತುಂಬ ಕೈ ಸಾಲಗಳು ಮಾಡ್ಕೊಂಡಿರ್ತಾನೆ, ಅದನ್ನೆಲ್ಲ ತೀರಿಸ್ಬೇಕು. ಇವ್ರಿಗೆ ಹಿಂಸೆ ಕೊಡ್ತಾ ಇರ್ತಾನೆ ತನ್ನ ಹೆಂಡತಿಗೆ, ನೀನು ದುಡ್ಡು ಕೊಡು ದುಡ್ಡು ಕೊಡು ಅಂತೇಳಿ. ಹಲವಾರು ಸಾರಿ ಕೊಟ್ಟಿದ್ದಾಳೆ, ತವ್ರ ಮನೆ ತಗೊಂಡೋಗಿ ಕೊಟ್ಟಿದ್ದಾಳೆ, ಆದರೂ ಅವನು ಸರಿಯಾಗೋದಿಲ್ಲ. ಆ ಕಾರಣಕ್ಕೆ ಏನಾಗುತ್ತೆ, ಆ ಪಂಚಾಯತಿಯಲ್ಲಿ ಒಂದು ನಿರ್ಧಾರ ಆಗುತ್ತೆ. ಎಲ್ಲರೂ ಎರಡೂ ಊರವರು, ನವಿಲೂರು ಮತ್ತು ಯಾಂದಳ್ಳಿಯವರು, ಎರಡೂ ಕಡೆ ಗ್ರಾಮದವರು ಬಂದು ಹಿರಿಯರು ಕೂತ್ಕೊಂಡು ಮಾತಾಡಿ, ಇದು ನೀನು ಜಮೀನು ಮಾರಾಟ ಮಾಡೋದು ಬೇಡ, ಅವ್ರು ಮಾರಾಟ ಮಾಡಲ್ಲ ಅಂತ ಹಠ ಮಾಡ್ತಾಳೆ ಹೆಂಡತಿ, ಜಮೀನ ಮಾರಾಟ ಮಾಡೋಕೆ ಬಿಡೋದಿಲ್ಲ. ಹಾಗಾಗಿ ಅವನು ಪ್ರತಿ ದಿವಸ ಕೆಲಸ ಮಾಡಿ ನನಗೆ ನಾನ್ನೂರು ರೂಪಾಯಿ ಕೊಡಲಿ, ಆ ನಾನ್ನೂರು ರೂಪಾಯಿ ಕೊಟ್ಟರೆ ನಾವು ಉಳ್ದಿದ್ದು ನಾನು ಕೆಲಸ ಮಾಡಿ ಸಾ ಜಮೀನು ಸಾಲ ತೀರಿಸ್ತೀವಿ, ಹಾಗಾಗಿ ಜಮೀನು ಮಾರಾಟ ಮಾಡೋದು ಬೇಡ ಅಂತ ತೀರ್ಮಾನ ಆಗುತ್ತೆ. ಎರಡೂ ಗ್ರಾಮಸ್ಥರು ಕೂಡ ಹಿರಿಯರು ಎಲ್ಲ ಸೇರಿಕೊಂಡು ಅದೇ ರೀತಿ ಒಳ್ಳೆಯದು, ಈ ಸಾಲ ತೀರ್ಸ್ಕೊಳ್ಳೋಕೆ ನೀವಿಬ್ಬರು ಕೂಡ ಈ ಪ್ರಯತ್ನ ಮಾಡಿ ಅಂತ ಹೇಳ್ತಾರೆ. ಇದೆಲ್ಲ ಆದಮೇಲೆ ಮತ್ತೆ ತವ್ರ ಮನೆಯಿಂದ ಕರ್ಕೊಂಡು ಹೋಗ್ತಾನೆ ಈತ. ಇದು ಯಾಂದಹಳ್ಳಿಯಲ್ಲಿ ತವ್ರ ಮನೇಲಿ ಪಂಚಾಯತಿ ಆಗಂಥದ್ದು, ಎರಡೂ ಗ್ರಾಮದವ್ರು ಸೇರಿ. ಆಮೇಲೆ ಪುನಃ ಹೆಂಡತಿ ಗಂಡನ ಮನೆಗೆ ಹೋಗ್ತಾಳೆ ಈಕೆ. ಹೋದರೆ ಅಲ್ಲೂ ಕೂಡ ಜಗಳ ಮಾಡಿ ವಾಪಸ್ ಬಂದಿರ್ತಾಳೆ ಪುನಃ. ಈ ಕೊಲೆ ಮಾಡೋ ಹಿಂದಿನ ಎರಡು ದಿವಸ ಹಿಂದೆ ಇವನು ತನ್ನ ಹೆಂಡತಿ ಮನೆಗೆ ಬಂದಿರ್ತಾನೆ. ಅವನು ಮನಸ್ಸಲ್ಲಿ ಇಲ್ಲ ಈಕೆನ ಮುಗಿಸ್ಲೇಬೇಕು, ಸೈನ್ ಹಾಕಲಿಲ್ಲ ಅಂದರೆ, ಹಾಕಿ ಸೈನ್ ಹಾಕಿದರೆ ಜಮೀನನ್ನು ಮಾರಾಟ ಮಾಡಿಬಿಟ್ಟು ನಾನು ದುಡ್ಡನ್ನು ನಾನು ನನ್ನ ದುಶ್ಚಟಗಳಿಗೆ ಉಪಯೋಗಿಸ್ಬೋದು ಅಂತ ತೀರ್ಮಾನ ಮಾಡಿಕೊಂಡು, ಅಕಸ್ಮಾತ್ ಇವಳು ಸೈನ್ ಹಾಕೊಡ್ಲಿಲ್ಲ ಅಂತಂದರೆ ಪತ್ರಕ್ಕೆ ನಾನು ಅವಳನ್ನ ಕೊಲೆ ಮಾಡಬೇಕು ಅಂತ ನಿರ್ಧಾರ ಮಾಡ್ಕೊಂಡು ಎರಡು ದಿವಸ ಮುಂಚೆಗೆ ಬರ್ತಾನೆ. ಗಂಡ ಹೆಂಡತಿ ಚೆನ್ನಾಗೇ ಇರ್ತಾರೆ. ಅವ್ರ ಅತ್ತೆ ಅಂದರೆ ಅವ್ರ ಅತ್ತೆ ಇಲ್ಲಿ ಕಂಪ್ಲೇಂಟ್ ಫಿರ್ಯಾದು ಏನು ಕೊಟ್ಟಿದ್ದಾರೆ ಮೃತಳ ತಾಯಿ ಪ್ರೇಮ ಅಂತ, ಅವ್ರ ಜೊತೆ ಚೆನ್ನಾಗಿರ್ತಾರೆ. ಎರಡು ದಿವಸದೂ ಊಟ ಮಾಡ್ಕೊಂಡು ಮನೇಲೇ ಇರ್ತಾನೆ. ಅವತ್ತು ಹಿಂದಿನ ದಿನ ರಾತ್ರಿನೂ ಊಟ ಮಾಡ್ತಾನೆ. ಈ ಕೊಲೆ ಮಾಡೋ ದಿವಸ ಈಕೆ ಏನು ಮಾಡ್ತಾಳೆ, ಈ ಏನು ಗಂಡನ ಮನೆಯಿಂದ ಆ ಹಿಂಸೆ ತಡೆನಾರ್ದನೆ ವಾಪಸ್ ಬರ್ತಾಳೆ. ಆ ಬಂದಾಗ ಇವಳು ಇಲ್ಲಿ ಮೈಸೂರಿನಲ್ಲಿ ಕೆಲಸ ಹುಡುಕ್ತಾಳೆ. ಕೆಲಸ ಹುಡ್ಕೋದಂದರೆ ಜೀವನ ಮಾಡೋಕ್ಕೆ ಜೀವನ ನೀರೋ ಕಷ್ಟ ಆಗುತ್ತೆ. ಹಾಗಾಗಿ ಕೆಲಸ ಹುಡುಕಿದಾಗ ಗಾರ್ಮೆಂಟ್ಸ್ ಹೋಗ್ತಾಳೆ, ಸಾಯಿ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸ್ ಅಂತ ಹೇಳಿ. ಆ ಸಾಯಿ ಎಕ್ಸ್ಪೋರ್ಟ್ ಗಾರ್ಮೆಂಟ್ಸಲ್ಲಿ ನಿಮಗೆ ಟೈಲರಿಂಗ್ ಆಗಿದೆಯಾ ಅಂತ ಕೇಳ್ತಾರೆ. ಟೈಲರಿಂಗ್ ಆಗಿಲ್ಲ ಅಂತ ಹೇಳಿದಾಗ ನೀನು ತರಬೇತಿ ತಗೋಬೇಕು ಫಸ್ಟು, ಆಮೇಲೆ ನಿಮಗೆ ಕೆಲಸ ಕೊಡ್ತೀವಿ, ಟೈಲರಿಂಗೋಸ್ಕರ ನೀವು ಬನ್ನಿ ಅಂಥೇಳಿ ಆ ಹಿಂದಿನ ದಿವಸ ಒಂದು ಎರಡು ದಿವಸ ಹೋಗಿರ್ತಾರೆ. ಆ ಮೂರನೇ ದಿವಸ ಆಗಿರುತ್ತೆ ಅವತ್ತು. ಕೆಲವು ದಾಖಲಾತಿಗಳನ್ನ ಕೇಳಿರ್ತಾರೆ ಅವರು, ನೀವು ನಿಮ್ಮ ಅಡ್ರೆಸ್ ಪ್ರೂಫಿಗೋಸ್ಕರ ಒಂದು ದಾಖಲಾತಿ ಕೊಡಿ, ಆಧಾರ್ ಕಾರ್ಡ್ ಎಲ್ಲ ತಗೊಬನ್ನಿ, ನಾವು ನಿಮಗೆ ಕೆಲಸ ಕೊಡ್ತೀವಿ, ಟೈಲರಿಂಗ್ ತರಬೇತಿ ಕೊಟ್ಟ ನಂತರ ನಿಮಗೆ ಇದೇ ಗಾರ್ಮೆಂಟ್ಸಲ್ಲಿ ಕೆಲಸ ಕೊಡ್ತೀವಿ ಅಂತ ಒಂದು ಕಂಡೀಷನ್ ಮೇಲೆ ಹೋಗ್ತಾ ಇರ್ತಾಳೆ. ಆ ಕೊಲೆಯಾದ ದಿವಸ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಬೆಳಿಗ್ಗೆ ಮಾಮೂಲಿಯಂತೆ ಅದೇ ಗ್ರಾಮದವರು ಕೂಡ ಆ ಫ್ಯಾಕ್ಟ್ರಿಗೆ ಗಾರ್ಮೆಂಟ್ಸ್ ಕೆಲಸಕ್ಕೆ ಹೋಗ್ತಾ ಇರ್ತಾರೆ. ಅದೇ ಗ್ರಾಮದವ್ರ ಜೊತೆ ಇವಳು ಕೂಡ ಮಾಮೂಲಿಯಂತೆ ಅಲ್ಲಿಗೆ ತರಬೇತಿ ಕಾರ್ಯಕ್ಕೆ ಕೆಲಸಕ್ಕೆ ಅಂತ ಗಾರ್ಮೆಂಟ್ಸಿಗೆ ಹೋಗ್ತಾ ಇದ್ದಾಗ ಇವನು ಅವತ್ತು ಬೆಳಿಗ್ಗೆ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕೂಡ ಹೆಂಡತಿ ಜೊತೆ ಗಲಾಟೆ ಮಾಡಿಕೊಂಡು ನೀನು ಸೈನ್ ಹಾಕಲೇಬೇಕು ಅಂತ, ನಾನು ಕೆಲಸಕ್ಕೆ ಹೋಗ್ತೀನಿ ಅಂತ ಹೇಳಿ ಇವನು ಇದೇ ಅಂದರೆ ಅವರ ಅತ್ತೆ ಅಂದರೆ ಈ ಮೃತಳ ತಾಯಿ ಮನೆಯಲ್ಲಿದ್ದಂಥ ಒಂದು ಮಚ್ಚನ್ನ ಅವನು ಬಚ್ಚಿಟ್ಕೊಂಡು ತಗೊಂಡು ಜೊತೆಲೇ ಇಟ್ಕೊಂಡು ಹೋಗಿ ಅದೇ ಅವತ್ತು ಯಾಂದಳ್ಳಿ ಒಂದು ಹಾಸ್ಟೆಲ್ ಅಂತ ಸ್ಟಾಪ್ ಬರುತ್ತೆ ಬಸ್ಸಲ್ಲಿ. ಆ ಹಾಸ್ಟೆಲ್ ಹತ್ರ ಸ್ಟಾಪು ಬಂದಾಗ ಇವನು ಅಲ್ಲಿರ್ತಾನೆ. ಆ ಒಂದು ಬಸ್ ಬರುತ್ತೆ ಸಿ ಬಿ ಸಿಟಿ ಬಸ್ ಸ್ಟ್ಯಾಂಡಿಂದ, ಆ ಬಸ್ಸನ್ನು ಹತ್ಕೋತಾನೆ. ಆ ಬಸ್ ಹತ್ಕೊಂಡು ಅವನ ಜೊತೆಲೆ ಹಿಂದೆ ಬಚ್ಚಿಟ್ಕೊಂಡಿರ್ತಾನೆ ಮಚ್ಚನ್ನ. ಅಲ್ಲಿ ಹಾಸ್ಟೆಲಿಂದ ಸ್ಟಾಪ್ ಯಾಂದಳ್ಳಿ ಗ್ರಾಮದ ಒಂದು ಸ್ಟಾಪ್ ಇರುತ್ತೆ, ಅಲ್ಲಿ ಶಿಲ್ಪ ಹತ್ತುವಂಥದ್ದು ಅದೇ ಬಸ್ಸಿಗೆ. ಈಗ ನಾಡ್ನಳ್ಳಿ ಗೇಟಿಗೆ ಬಂದು ಇಳ್ಕೋಬೇಕು, ಅಲ್ಲಿ ಸಾಯಿ ಗಾರ್ಮೆಂಟ್ಸಿಗೆ ಹೋಗಬೇಕು. ಆ ಕಾರಣಕ್ಕೆ ಇವನು ಹಾಸ್ಟೆಲ್ ಸ್ಟಾಪ್ ಹತ್ರ ಇಟ್ಕೊಂಡು ಈ ನೆಕ್ಸ್ಟ್ ಅವ್ನ ಹೆಂಡತಿ ಹತ್ತ ಸ್ಟಾಪಿಗೆ ಬರ್ತಾನೆ. ಅವರು ಕಂಡಕ್ಟ್ರು ಕೇಳ್ತಾರೆ, ನೋಡಪ್ಪ ನೀನು ಯಾಂದಳ್ಳಿ ತಗೊಂಡಿದ್ದೆ ಹಾಸ್ಟೆಲ್ ಸ್ಟಾಪಿಂದ, ಮತ್ತೆ ಯಾಕೆ ಇಳಿದಿಲ್ಲ ಅಂತ ಕೇಳಿದಾಗ, ಇಲ್ಲ ನಾನು ಸಿಟಿ ಬಸ್ ಸ್ಟ್ಯಾಂಡಿಗೆ ಬರ್ತೀನಿ ಅಂತ ಕಂಡಕ್ಟರ್ ಇನ್ನೊಂದು ಟಿಕೆಟ್ ತಗೋತಾನೆ. ಆ ಇನ್ನೊಂದು ಟಿಕೆಟ್ ತಗೊಂಡು ಯಾಂದಳ್ಳಿ ಹತ್ರ ಬಂದಾಗ ಯಾಂದಳ್ಳಿ ಹತ್ರ ಶಿಲ್ಪ ಮತ್ತು ಗಾರ್ಮೆಂಟ್ಸ್ ಹೋಗೋರು ಅದೇ ಗ್ರಾಮದವ್ರು ಹತ್ತಾರೆ. ಒಬ್ರು ದೇವಮಣಿ ಅಂತ, ಆ ದೇವಮಣಿ ಅನ್ನೋರು ಕೂಡ ಜೊತೆಲೇ ಬರ್ತಾರೆ ಶಿಲ್ಪನ ಜೊತೆ. ಈ ದೇವಮಣಿ ಅನ್ನೋರು ಅಲ್ಲೊಂದು ಪಕ್ಕದಲ್ಲಿ ದೇವಸ್ಥಾನ ಇರುತ್ತೆ ನಾಡಿನಲ್ಲಿ ಗೇಟ್ ಹತ್ರ, ಆ ದೇವಸ್ಥಾನಕ್ಕೆ ನಾನು ಹೋಗಿ ಬರ್ತೀನಿ ಅಂತ ಹೋಗ್ತಾರೆ. ಈಕೆ ಕರೀತಾರೆ, ಈಕೆ ಹೋಗಲ್ಲ. ಹಂಗಾಗಿ ಇವರು ನಾಡಿನಲ್ಲಿ ಗೇಟ್ ಹತ್ರ ಬಸ್ ಇಳಿದ ತಕ್ಷಣ ಅದನ್ನೇ ಫಾಲೋ ಮಾಡ್ಕೊಂಡ್ ಬಂದಂಥ ಈ ಆರೋಪಿ ಮಹೇಶ ಇಳಿದ ತಕ್ಷಣ ಇಲ್ಲಿ ಆಕೆ ಅಂತಿಮವಾಗಿ ತೀವ್ರ ಸ್ವರೂಪದ ಗಾಯ ಆಗಿ ಇವನು ಮಚ್ಚಿನಿಂದ ಹೊಡೆದಿದ್ರಿಂದ ಬಿದ್ದೋಗಿದ್ದು ನ್ಯೂ ಕಿಶೋರ್ ಎಂಟರ್ಪ್ರೈಸಸ್ ಅಂತ ಒಂದು ಪೇಂಟ್ ಅಂಗಡಿ, ಅದ್ರ ಮುಂದೆ ಬಿದ್ದೋಗಿದ್ದು. ಅಲ್ಲೆಲ್ಲ ಜನ ಇರ್ತಾರೆ, ಅಲ್ಲೆಲ್ಲ ರಕ್ತ ಸಿಕ್ತವಾಗೆಲ್ಲ ಅಲ್ಲಿ ಬಿದ್ದಿರ್ತಾಳೆ. ಅಲ್ಲಿ ಬಂದಾಗ ಬೀಳ್ತಾಳೆ. ಅಲ್ಲಿ ಇವನು ಅಲ್ಲಿಂದ ಒಂದು ಇಪ್ಪತ್ತಡಿ ದೂರದಿಂದ ಬಸ್ ನಿಲ್ಲುತ್ತೆ. ಎಕ್ಸಾಕ್ಟ್ ಏನು ಆಕೆ ಬಿದ್ದಿದ್ಲು ಆ ಆ ಹಲ್ಲೆಯಿಂದ ಆ ಜಾಗದಿಂದ ಒಂದು ಇಪ್ಪತ್ತಡಿ ದೂರದಿಂದ ಅಲ್ಲಿ ಬಸ್ ಸ್ಟಾಪ್ ಇರುತ್ತೆ. ಬಸ್ ಸ್ಟಾಪಲ್ಲಿ ನಿಲ್ದ ತಕ್ಷಣ ಅಲ್ಲಿ ಇಳಿತಾಳೆ ಶಿಲ್ಪ. ಆ ಶಿಲ್ಪ ಇಲ್ದಂಗೆ ನಡ್ಕೊಂಡ್ ಬರ್ತಾಳೆ. ಈ ಆ ಇಪ್ಪತ್ತಡಿ ದೂರದಿಂದನೂ ಕೂಡ ಇವನು ಮಚ್ಚಲ್ಲಿ ಸಡನ್ ಆಗಿ ಇವನು ಹಿಡ್ಕೊಂಡು ತಲೆ ಜುಟ್ಟನ್ನ ಹಿಂಗೆ ಗಟ್ಟಿಯಾಗಿ ಹಿಡ್ಕೊಂಡು ಕುತ್ತಿಗೆ ಭಾಗಕ್ಕೆ ಹೊಡಿತಾ ಬರ್ತಾನೆ. ಅಲ್ಲಿಂದನೂ ಹೊಡೆದಿದ್ದಾನೆ ಮಾರಣಾಂತಿಕವಾಗಿ. ಕುತ್ತಿಗೆ ಭಾಗಗಳಲ್ಲಿ, ದೇಹದ ಭಾಗ, ಕೈ, ಮುಖ, ತಲೆ ಸುಮಾರು ಇಪ್ಪತ್ತೊಂದು ಬಾರಿ ಕೊಚ್ತಾನೆ. ಅಲ್ಲಿಂದ ಬಸ್ ಸ್ಟಾಪ್ ಇವಳು ಇಳಿದ ಸ್ಥಳದಿಂದ ನ್ಯೂ ಕಿಶೋರ್ ಎಂಟರ್ಪ್ರೈಸಸ್ ಅಂಗಡಿ ಬರೋ ತನಕ ಸುಮಾರು ಇಪ್ಪತ್ತೊಂದು ಬಾರಿ ಮಚ್ಚಿನಿಂದ ಹಲ್ಲೆ ಮಾಡ್ತಾನೆ. ತೀವ್ರ ಸ್ವರೂಪದ ಗಾಯ ಆಗುತ್ತೆ, ರಕ್ತ ಬರುತ್ತೆ, ಅವಳು ಅನ್ಕಾನ್ಸಿಯಸ್ ಆಗ್ತಾಳೆ. ಇಮಿಡಿಯೇಟ್ ಆಗಿ ಒಬ್ಬ ದಾರಿ ಹೋಗ ಸಿದ್ದರಾಜು ಅಂತ ದಾರಿಲಿ ಅದೇ ದಾರಿಲಿ ಹೋಗ್ತಾ ಇದ್ದವರು ಇವರಿಗೆ ಕಾಲಲ್ಲಿ ಸ್ವಲ್ಪ ಒದಿತಾರೆ.
ಯಾರು ಕೂಡ ಪಬ್ಲಿಕ್ ಇದ್ದಾರೋ ಅಲ್ಲಿ ಸ್ಟನ್ ಆಗಿ ಅಂದರೆ ಹೌಹಾರಿ ನಿಂತ್ಕೋತಾರೆ. ಈ ಥರ ಭಯ ಭಯಂಕರವಾದ ದೃಶ್ಯ ನೋಡಿ ಅಲ್ಲಿ ಹಾಗೆ ನಿಂತ್ಕೋತಾರೆ. ಹಾಗಾಗಿ ಅಲ್ಲಿ ಒಬ್ಬ ಸಿದ್ದರಾಜು ಬಂದವನು ಇನ್ನೂ ಹೊಡಿತಾನೆ ಇದ್ದ. ಇವನು ಹೊಡಿತಾನೆ ಇದ್ದಾಗ ಬಂದು ಕಾಲಲ್ಲಿ ಒದಿತಾರೆ. ಒದ್ದಾಗ ಇವನು ಅಲ್ಲಿಂದ ಎಸ್ಕೇಪ್ ಆಗ್ತಾನೆ. ಮಚ್ಚು ಮತ್ತೆ ಟವಲ್, ಆ ಟವಲ್ನ ಇವನು ಮಚ್ಚನ್ನ ಬಚ್ಚಿಟ್ಕೊಳಕ್ ತಂದಿರ್ತಾನೆ. ಆ ಟವಲ್ ಮತ್ತೆ ಮಚ್ಚನ್ನ ಅಲ್ಲೇ ಒಂದು ಕಲ್ಯಾಣ ಮಂಟಪದ ಜಾಗದಲ್ಲಿ ಅವನು ಪೊದೆಯೊಳಗೆ ಎಸ್ಬಿಟ್ಟು ಅಲ್ಲಿಂದ ಇವನು ಎಸ್ಕೇಪ್ ಆಗ್ತಾನೆ. ಅಲ್ಲಿ ನೋಡಿದಂಥವ್ರು ಸಿದ್ದರಾಜು ಮತ್ತು ದಾರಿ ಹೋಕರು ಇಮಿಡಿಯೇಟ್ ಆಗಿ ಇವನ್ನ ಫಸ್ಟ್ ನಿರ್ಮಲ ಆಸ್ಪತ್ರೆ ಕರ್ಕೊಂಡು ಹೋಗ್ತಾರೆ. ನಿರ್ಮಲ ಆಸ್ಪತ್ರೆಯಲ್ಲಿ ನೋಡಿ ಇಮಿಡಿಯೇಟ್ ಆಗಿ ಕಾವೇರಿ ಆಸ್ಪತ್ರೆಗೆ ಕರ್ಕೊಂಡು ಹೋಗಿ ಎಮರ್ಜೆನ್ಸಿ ಕೇಸ್ ಅಂತ ಹೇಳಿ ಕಳಿಸ್ತಾರೆ. ತೀವ್ರ ಸ್ವರೂಪವಾದ ರಕ್ತ ಸಿಕ್ತ ಗಾಯ ಆಗಿತ್ತು. ಮತ್ತೆ ತಲೆ, ಕುತ್ತಿಗೆ ಮತ್ತು ದೇಹದ ಎಲ್ಲ ಭಾಗಗಳಿಗೆ ಇಪ್ಪತ್ತೊಂದು ಸಾರಿ ಕೊಚ್ಚಿದ್ರಿಂದ ಆಕೆ ಅವತ್ತೇ ತೀರ್ಕೋತಾಳೆ. ಹಾಗಾಗಿ ಇದನ್ನ ವಿಷಯ ತಿಳಿದಂಥ ಮೃತಳ ತಾಯಿ ಬಂದು ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾಳೆ. ಅವಳು ಸತ್ತ ನಂತರ ಕಂಪ್ಲೇಂಟ್ ಕೊಟ್ಟ ನಂತರ ತನಿಖೆ ಆಗುತ್ತೆ. ತನಿಖೆ ಆದ ನಂತರ ಇದರಲ್ಲಿ ಆರೋಪಿನ ಸೇಮ್ ಡೇ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ಮೇಲೆ ಅವನು ಒಂದು ಸ್ವ ತಪ್ಪು ಒಪ್ಕೊಳ್ತಾನೆ ಪೊಲೀಸರ ಮುಂದೆ. ಆಮೇಲೆ ಅವನು ಕೃತ್ಯಕ್ಕೆ ಉಪಯೋಗಿಸಿದಂತಹ ಈ ಮಚ್ಚು ಮತ್ತು ಟವಲ್ಲು ಮತ್ತು ಅವನು ಹಾಕಿದಂಥ ಬಟ್ಟೆಗಳು ರಕ್ತ ಸಿಕ್ತ ಆಗಿರ್ತವೆ. ಅವನ್ನೆಲ್ಲವೂ ಕೂಡ ಬೇರೆ ಬೇರೆ ಜಾಗದಲ್ಲಿರುತ್ತೆ. ಅದನ್ನು ಪ್ರೊಸೀಜರ್ ಪ್ರಕಾರ ಪೊಲೀಸರು ಅಮಾನತು ಪಡಿಸ್ಕೋತಾರೆ. ಅಮಾನತು ಪಡಿಸ್ಕೊಂಡು ಅವನ್ನ ನ್ಯಾಯಾಂಗ ಬಂಧನದಲ್ಲಿ ಇಟ್ಟಿರ್ತಾರೆ. ನ್ಯಾಯಾಂಗ ಬಂಧನದಲ್ಲಿ ಅವನ್ನ ಡೇಟ್ ಆಫ್ ಇನ್ಸಿಡೆಂಟು, ಆ ಕೃತ್ಯ ನಡೆದಿರೋದು ಸುಮಾರು ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಿಗ್ಗೆ ಮೇಡಮ್. ಅವನ್ನ ಅವತ್ತೇ ಸೇಮ್ ಡೇ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಅರೆಸ್ಟ್ ಮಾಡಿದ ಮೇಲೆ ಅವತ್ತಿಂದನೂ ಕೂಡ ಈ ಏನು ಈ ತೀರ್ಪು ಹೊರಬಿತ್ತು ಮೊನ್ನೆ, ಮೊನ್ನೆ ತನಕನೂ ಕೂಡ ಅವನ್ನ ನ್ಯಾಯಾಂಗ ಬಂಧನದಲ್ಲೇ ಇಟ್ಟಿರ್ತಾರೆ. ಹಾಗಾಗಿ ಅವನ ಪರವಾಗಿ ಕೂಡ ಲಾಯರ್ಗಳನ್ನ ನೇಮಕ ಮಾಡಿಕೊಂಡು ಎಂಗೇಜ್ ಮಾಡಿಕೊಂಡು ಪ್ರಕರಣವನ್ನು ಪ್ರತಿನಿಧಿಸಿದ್ದಾನೆ. ಪಾಟಿ ಸವಾಲು ಕೂಡ ಮಾಡಿದ್ದಾರೆ. ಹಾಗಾಗಿ ನಾವು ಈ ಪ್ರಕರಣದಲ್ಲಿ ಸಾಕ್ಷ್ಯಾಧಾರಗಳನ್ನು ಹಾಜರುಪಡಿಸಿದ ಮೇರೆಗೆ ತನಿಖಾಧಿಕಾರಿಗಳಾದ ಈ Swarna G S Alanahalli police station inspector ತುಂಬ ಸುದೀರ್ಘವಾದ ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪ ಪಟ್ಟಿ ಸಲ್ಲಿಸಿದ್ರು. ಸಲ್ಲಿಸಿದ ಮೇರೆಗೆ ನಾವು ಈ ಪ್ರತ್ಯಕ್ಷ ಸಾಕ್ಷಿಗಳು, ಆಮೇಲೆ ಇಲ್ಲಿ ಸಾಂದರ್ಭಿಕ ಸಾಕ್ಷಿಗಳು, ಯಾಕೆಂದರೆ ಬಸ್ಸಲ್ಲಿ ಹೋದಂಥ ಜೊತೆಲೇ ದಿಸ ಅವತ್ತು ಮೃತಳ ಜೊತೆಲೇ ಹೋದಂಥ ಗ್ರಾಮಸ್ಥರು, ಆಮೇಲೆ ಆ ಕೊಲೆ ಅಂತ ನೋಡಿದಂಥ ಅವತ್ತು ಕೊಚ್ಚದ್ ನೋಡಿದಂತಹ ಮುಖ್ಯವಾಗಿ ಸಿದ್ದರಾಜು ಅನ್ನೋ ಪ್ರತ್ಯಕ್ಷ ಸಾಕ್ಷಿ, ಮುಖ್ಯವಾಗಿ ಅಲ್ಲಿ ಕೊಲೆ ನಡೆದಂಥ ಜಾಗದಲ್ಲಿ ನ್ಯೂ ಕಿಶೋರ್ ಎಂಟರ್ಪ್ರೈಸಸ್ ಪೇಂಟ್ ಅಂಗಡಿ ಮುಂದೆ ಇದ್ದಂಥ C C footage, C C ಕ್ಯಾಮ್ರಾಗಳ ಒಂದು ಪ್ರತ್ಯಕ್ಷ ಸಾಕ್ಷಿ, ಆ ಮುಖ್ಯವಾದ ಸಾಕ್ಷಿ, ಇವೆಲ್ಲರೂ ಕೂಡ ವಿಚಾರಣೆ ಮಾಡಿದ್ವಿ. ತನಿಖಾಧಿಕಾರಿಗಳನ್ನ ವಿಚಾರಣೆ ಮಾಡಿದ್ವಿ. ಎಲ್ಲ ವಿಚಾರಣೆ ಮಾಡಿದಾಗ ಆರೋಪಿ ನೇರವಾಗಿ ತನ್ನ ಹೆಂಡತಿಯನ್ನ ಕ್ಷುಲ್ಲಕ ಕಾರಣಕ್ಕೆ ತನ್ನ ಹೆಂಡತಿ ಮಕ್ಕಳನ್ನ, ಮಕ್ಕಳು ನನಗೆ ಚಿಕ್ಕ ಮಕ್ಕಳಿದೆ, ನಮ್ಮ ಕುಟುಂಬ ನಿರ್ವಹಣೆ ಮಾಡಬೇಕು, ಜವಾಬ್ದಾರಿಯುತವಾಗಿ ನಾವು ನೋಡ್ಕೋಬೇಕು, ಮಕ್ಕಳನ್ನ ಸ್ವತಃ ಸ್ವಂತ ಒಳ್ಳೆ ಪ್ರಜೆಗಳನ್ನಾಗಿ ಮಾಡಬೇಕು ಅನ್ನೋ ಜವಾಬ್ದಾರಿ ಮರೆತು ಈತನ ಜುಸ್ ದುಶ್ಚಟಗಳಿಗೋಸ್ಕರ ಒಂದೂವರೆ ಎಕರೆನೂ ಮಾರಾಟ ಮಾಡೋಕ್ಕೆ ಹೋಗಿ ಅದಕ್ಕೆ ಸ್ವಲ್ಪ ಒಪ್ಪದೇ ಇದ್ದಿದ್ದರಿಂದ ಅದೇ ದ್ವೇಷವನ್ನು ಸಾಧಿಸಿ ತನ್ನ ಹೆಂಡತಿಯನ್ನು ಭೀಕರವಾಗಿ, ಬರ್ಬರವಾಗಿ, ಸಾರ್ವಜನಿಕವಾಗಿ ಸುಮಾರು ಇಪ್ಪತ್ತೊಂದು ಬಾರಿ ಕೊಚ್ಚಿ ಕೊಲೆ ಮಾಡಿದ್ರಿಂದ ಅವನು ಘೋರ ಕೃತ್ಯ ಎಸಗಿದಾನೆ. ಇವನಿಗೆ ಯಾವುದೇ ಸಣ್ಣ ಪ್ರಮಾಣದ ಶಿಕ್ಷೆ ಕೊಡೋಕ್ಕೆ ಕಡಿಮೆನೆ. ಹಾಗಾಗಿ ಈತನಿಗೆ ಮರಣದಂಡನೆ ಶಿಕ್ಷೆನೇ ಕೊಡಬೇಕು ಅಂತೇಳಿ ನ್ಯಾಯಾಲಯ ತೀರ್ಮಾನಿಸಿ ಅವನಿಗೆ ಮರಣದಂಡನೆ ಶಿಕ್ಷೆಯನ್ನು ಪ್ರಕಟಿಸಿದೆ ಮೇಡಮ್.